Jnanavikasa YouTube ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಈ ದಿನ ನಾವು ಮಂಡ್ಯದ ಶಿವಳ್ಳಿಯಲ್ಲಿದ್ದೇವೆ. ಶಿವಳ್ಳಿಯ ಕೃಷಿ ಸಾಧಕರಾದ ಎಸ್ ಬೋರೇಗೌಡ ಅವರ ಜೊತೆಗೆ ಮಾತನಾಡುವಂತಹ ಸಮಯ ಇದು. ಕೃಷಿ ಜಗತ್ತಿನ ಅವರ ಸಾಧನೆಯ ಬಗ್ಗೆ ಅವರನ್ನೇ ಕೇಳಿ ತಿಳಿದುಕೊಳ್ಳೋಣ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸರ್, ಭತ್ತದ ಬೋರೇಗೌಡರು ಅಂತಾನೆ ಮಂಡ್ಯದಲ್ಲಿ ತಾವು ಒಂದು ಸಮಾಜಮುಖಿಯಾಗಿ ತೊಡಗಿಸಿಕೊಂಡಂತಹ ವ್ಯಕ್ತಿತ್ವ ತಮ್ಮದು. ಹಾಗಿರುವಾಗ ಕೃಷಿ ಬದುಕಿನಲ್ಲಿ ಆ ಕೃಷಿ ಅನ್ನುವಂಥದ್ದು ಒಂದು ಮೇಲು ಕೀಳುಗಳಿಲ್ಲದ, ಒಂದು ಏರಿಳಿತಗಳಿಲ್ಲದಂತಹ ರಂಗ ಅಂತ ಹೇಳ್ಬೋದು. ಕೃಷಿಯನ್ನ ಆಯ್ದುಕೊಳ್ಬೇಕಾದ್ರೆ ಅಷ್ಟೇ ಧೈರ್ಯ ಕೂಡ ಬೇಕು. ಯಾಕಂತ ಹೇಳಿದ್ರೆ ಅಲ್ಲಿ ಸೋಲನ್ ಕಾಣಬಹುದು, ಗೆಲುವನ್ ಕಾಣಬಹುದು. ಹಾಗಿರುವಾಗ ಕೃಷಿಯಲ್ಲೇ ನನ್ನ ಜೀವನವನ್ನ ಕಟ್ಕೊಳ್ಬೇಕು ಅನ್ನುವಂಥದ್ದು ಯಾಕೆ ಬಂತು, ಹೇಗೆ ಕೃಷಿಯ ಆಯ್ಕೆ?
ನಾವು ನಮ್ಮ ತಾತ ಮತ್ತೆ ತಂದೆಯರ ಕಾಲದಿಂದ ಕೃಷಿಯಲ್ಲೇ ಬೆಳೆದಂಥವ್ರು. ನಾವು ಅದನ್ನ ನೋಡಿ ನಾವು ಕಲ್ತ್ಕೊಂಡು ಬಂದವು. ಸುಮಾರು ಎಂಬತ್ತೊಂಬತ್ತನೇ ಇಸ್ವಿನಲ್ಲಿ ನಾನು ಕೃಷಿಗೆ ಬಂದಂಥವನು. ಅಲ್ಲಿಂದ ಬರ್ಬೇಕಾದ್ರೆ ಅವಾಗ ರಾಸಾಯನಿಕ ಕೃಷಿ ಮಾಡ್ಕೊಂಡು ಬರ್ತಾ ಇದ್ದೋ. ನಮ್ಮ ಮನೇಲಿ ಮೇಕೆ ಮತ್ತೆ ಕುರಿಗಳಿದ್ದು, ಆ ಕುರಿಗಳಿಗೆ ನಾವು ಸೊಪ್ಪು ಕಡಿಯೋದಿಕ್ಕೆ ನಾವು ಮರ ಹತ್ತಿ ಕೀಳ್ತಾ ಇದ್ದೋ. ಆ ಮರ ಹತ್ತಿ ಕಡಿಬೇಕಾದ್ರೆ ಆಯ ತಪ್ಪಿ ಕೆಳಗಡೆ ಬಿದ್ದೆ. ಆಗ ನನಗೆ ಆ ಬೆನ್ನು ಉರಿ ಏಟಾಯ್ತು. ಅದ ಆ ಯೋಗದಲ್ಲಿ ಕಸೇರುಕ ಮಣಿಗಳು ಅಂತ ಕರೀತಾರೆ, ಆಯುರ್ ಇದರಲ್ಲಿ ಇಂಗ್ಲಿಷ್ ಪದದಲ್ಲಿ ಸ್ಪೈನಲ್ ಕಾರ್ಡ್ ಅಂತ ಕರೀತಾರೆ. ಅದಕ್ಕೆ ತೊಂದರೆ ಉಂಟಾಯ್ತು. ಆ ತೊಂದರೆ ನಿವಾರಣೆ ಮಾಡೋದಕ್ಕೋಸ್ಕರ ನಾನು ಸುಮಾರು ಎಂಬತ್ತೊಂಬತ್ತರ ಅಲ್ಲಿ ಕೃಷಿಗೆ ಬಂದಂತನು. ತೊಂಬತ್ತೊಂಬತ್ತರಲ್ಲಿ ಇದು ನಡೆದಂಥ ಘಟನೆ. ಈ ತೊಂಬತ್ತೊಂಬತ್ತರಲ್ಲಿ ನಾವು ಜೆ ಎಸ್ ಎಸ್ ಕಾ ಆಸ್ಪತ್ರೆಗೆ ಹೋಗಿ ತೋರಿಸಿದಾಗ ಅದು ನಿಮ್ಮ ಸ್ಪೈನಲ್ ಕಾರ್ಡ್ ಡಿಸ್ಕು ವೇರಿಯೇಷನ್ ಆಗದೆ ಆಪ್ರೇಷನ್ ಮಾಡಿಸ್ಬೇಕು ಅಂದ್ರು. ತಂದೆ ತಾಯಿ ಚಿಕ್ಕ ವಯಸ್ಸಿನಲ್ಲೇ ಈ ಆಪ್ರೇಷನ್ ಮಾಡಿದ್ರೆ ಮುಂದೆ ಅವರ ಜೀವನಕ್ಕೆ ತೊಂದರೆ ಉಂಟಾಯ್ತದೆ ಅಂತೇಳಿ ಆ ಸಾಬು ಬೇಳಿ ಕರ್ಕೊಂಡು ಬಂದ್ಬಿಟ್ರು, ಮಾತ್ರೆ ಇಂಜೆಕ್ಷನ್ ಮಾಡಿ. ಆದ್ರೆ ನಾನು ತಡೆಯೋದಾದ ನೋವು ಉಂಟಾಯ್ತು. ಆಗ ನನ್ನ ಸ್ನೇಹಿತರು, ನೀವು ಯೋಗ ಕಲೀರಿ, ಆ ಯೋಗದಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲ ನ್ಯೂನ್ಯತೆಗಳು ಸರಿ ಹೋಯ್ತದೆ ಅಂತ ಹೇಳಿದ್ರು. ಆಗ ಅದೇ ನಾ ಸಂದರ್ಭದಲ್ಲಿ ಆದಿ ಚುಂಚನಗಿರಿ ಕ್ಷೇತ್ರದಲ್ಲಿ ಯೋಗ ಶಿಬಿರ ನಡೀತಾ ಇತ್ತು, ಅಲ್ಲೋಗಿ ಸೇರಿದೆ. ಅಲ್ಲಿ ಸೇರಿದ್ಮೇಲೆ ನನ್ನ ಜೀವನನೇ ಬದಲಾವಣೆ ಆಯ್ತು. ಏನು ಆಪರೇಷನ್ ಮಾಡಿಸ್ಬೇಕು ಅಂತ ಇದ್ರು ಅದನ್ನೆಲ್ಲ ನಿವಾರಣೆ ಆಯ್ತು. ಸುಮಾರು ಮೂರು ತಿಂಗಳ ಕಾಲ ನಾನು ಎಡಬಿಡದೆ ಮಾಡಿದೆ, ಆಗ ಅದು ನಿವಾರಣೆ ಆಯ್ತು. ಆ ಯೋಗ ಫಿಲಾಸಫಿ ಹೇಳ್ತದೆ ನಮ್ಮ ಆಹಾರಕ್ಕೂ ಆರೋಗ್ಯಕ್ಕೂ ನೇರ ಸಂಬಂಧ ಇದೆ ಅಂತ. ಅದನ್ನ ನಾವು ಒಳ ಹೊಕ್ಕಿ ನೋಡಿದಾಗ ನಾವು ತಿಂತಾ ಇರ್ತಕ್ಕಂಥ ಆಹಾರ ಇವತ್ತು ವಿಷಮಯ ಆಗ್ಬಿಟ್ಟದೆ. ಅದಕ್ಕೋಸ್ಕರ ನಾವು ವಿಷಮುಕ್ತ ಆಹಾರವನ್ನ ಸೇವಿಸ್ಬೇಕು ಅಂತೇಳಿ ನಾವು ಹುಡಿಕೊಂಡು ಅಂತಾಗ ನಮ್ಗೆ ಸಿಗ್ತಕ್ಕಂಥದ್ದು ಸಾವಯವ ಕೃಷಿ. ಆಗ ಎರಡ್ ಸಾವಿರದ ನಾಲ್ಕರಲ್ಲಿ ನಾನು ಸಾವಯವ ಕೃಷಿಗೆ ಬದಲಾವಣೆ ಆದ್ರೆ ಆ ಸಾವಯವ ಕೃಷಿನಲ್ಲಿ ಹೇಳ್ತದೆ ನಮ್ಮ ದೇಶೀಯ ತಳಿಗಳಿಗೆ ಹೆಚ್ಚು ಒತ್ತು ಕೊಡ್ತದೆ. ಆ ದೇಶೀಯ ತಳಿಗಳಿಗೆ ಹೆಚ್ಚು ಒತ್ತು ಕೊಡ್ತದೆ ಅಂತ ನಾನು ಹುಡಿಕೊಂಡು ಹೋದಾಗ ನಮ್ಮ ಆ ದೇಶದಲ್ಲಿ ಹಲವಾರು ಲಕ್ಷಾಂತರ ಭತ್ತದ ತಳಿಗಳಿದ್ದು ಇವತ್ತು ಪ್ರಪಂಚದಲ್ಲಿ ಅತಿ ಹೆಚ್ಚು ಆಹಾರವಾಗಿ ಸೇವಿಸ್ತಾ ಇರ್ತಕ್ಕಂಥದ್ದು ಅಕ್ಕಿ. ಅದಕ್ಕೋಸ್ಕರನೇ ನಾನು ಈ ಭತ್ತವನ್ನ ಆಯ್ಕೆ ಮಾಡ್ಕೊಂಡು ನಾನು ಈ ಭತ್ತ ಏನಾರ ಒಂದು ಸಾಧನೆ ಮಾಡ್ಬೇಕು ಅಂತೇಳಿ ಈ ಭತ್ತವನ್ನೇ ಆಯ್ಕೊಂಡು ನನ್ನ ಜಮೀನಿನಲ್ಲಿ ನಾನು ಮಾಡ್ತಾ ಬರ್ತಾ ಇದ್ದೆ. ಆಗ ನಾನು ಮೊಟ್ಟ ಮೊದಲು ಆ ಆ dharmathala ದ ಹತ್ರ ಅಮ್ಮಯ್ಯನ ಮನೆ ಅಂತ ಒಂದು ಗ್ರಾಮ ಇದೆ. ಅಲ್ಲಿ ಬಿ ಕೆ ದೇವರಾವ್ ಅಂತ ಸುಮಾರು ಆ ಹತ್ತಾರು ವರ್ಷಗಳಿಂದ ಈ ದೇಶೀಯ ತಳಿಗಳನ್ನ ಸಂಗ್ರಹ ಮಾಡ್ತಾ ಇದ್ರು. ಅವ್ರನ್ನ ಭೇಟಿ ಮಾಡಿ ಎರಡ್ ಸಾವಿರದ ನಾಲ್ಕರಲ್ಲಿ ಅವತ್ತು ನಾಲ್ಕು ತಳಿ ಅವ್ರ ಹತ್ರ ತಗೊಂಡು ಬಂದು ನಾನು ನಮ್ಮ ಜಮೀನಲ್ಲಿ ಹಾಕಿ ಬೆಳೆದೆ. ತುಂಬಾ ಖುಷಿ ಕೊಡ್ತು. ಯಾವುದೇ ರಾಸಾಯನಿಕ ಇಲ್ದೇ ನಮ್ಮ ದೇಶೀಯ ತಳಿಗಳು ಭಾರಿ ಉತ್ತಮವಾಗಿ ಬೆಳೀತವೆ, ಮತ್ತೆ ಅಷ್ಟೇ ಫಲವನ್ನು ಕೊಡ್ತವೆ. ಅದನ್ನು ಮನಗಂಡ ನಾನು ಈ ದೇಶೀಯ ತಳಿಗಳಲ್ಲಿ ಏನಾರ ಸಾಧನೆ ಮಾಡ್ಬೇಕು ಅಂತೇಳಿ ಮುಂದೆ ಹೊರಟೆ. ಇವತ್ತು ನನ್ನ ಸಂಗ್ರಹಾಲಯ ಇದೆ. ಈ ಸಂಗ್ರಹಾಲಯದಲ್ಲಿ ಇನ್ನೂರು ತರದ ದೇಶೀಯ ತಳಿಗಳಿದೆ.
ಆ ಸರ್, ಈಗ ನಾನು ನಿಮ್ಮನ್ನು ಕೇಳ್ಬೇಕಾದಂತ ಪ್ರಶ್ನೆ, ಆ ಭತ್ತದ ತಳಿ, ಅದರಲ್ಲೂ ನೀವು ಸಾವಯವ ಪದ್ಧತಿ ಅಂತ ಹೇಳಿದ್ರಿ. ಸಾವಯವ ಪದ್ಧತಿಯಲ್ಲಿ ಭತ್ತವನ್ನ ನಾವು ಮಾಡುವಾಗ ಅಥವಾ ಯಾವುದೇ ಕೃಷಿಯನ್ನ ಮಾಡುವಾಗ ರೋಗಗಳು ಜಾಸ್ತಿ ಅನ್ನುವಂತ ಮಾತಿರುತ್ತೆ, ಇಳುವರಿ ಕಡಿಮೆ ಅನ್ನುವಂತ ಮಾತಿರುತ್ತೆ. ಒಬ್ಬ ಕೃಷಿಕನಾಗಿ ಇದು ನಿಮ್ಮ ಗಮನಕ್ಕೆ ಬಂದಿದ್ಯಾ?
ನಮ್ಮ ದೇಶೀಯ ತಳಿ ಭತ್ತ ತಳಿಗಳಲ್ಲಿ ಮೂರು ವಿಧದ ಭತ್ತಗಳಿವೆ. ಒಂದು ದೇಶೀಯ ತಳಿ, ಇನ್ನೊಂದು ಸುಧಾರಿತ ತಳಿ, ಇನ್ನೊಂದು ಹೈಬ್ರಿಡ್ ತಳಿ. ಈ ಮೂರು ವಿಧದ ಭತ್ತಗಳಿವೆ. ಯಾಕೆ ಈ ದೇಶೀಯ ತಳಿ ಇವತ್ತಿನ ದಿವಸದಲ್ಲಿ ದೂರ ಆಯ್ತಾ ಇದ್ದಾವೆ ಅಂತಂದ್ರೆ, ದೇಶೀಯ ತಳಿನಲ್ಲಿ ಇಳುವರಿ ಕಡಿಮೆ, ಹೈಬ್ರಿಡ್ ತಳಿನಲ್ಲಿ ಇಳುವರಿ ಜಾಸ್ತಿ. ಅದನ್ನ ಇಂಗ್ಲಿಷ್ನಲ್ಲಿ ಕ್ವಾಲಿಟಿ ಕ್ವಾಂಟಿಟಿ ಅಂತಾರೆ. ನಮ್ಮ ದೇಶೀಯ ತಳಿನಲ್ಲಿ ಕ್ವಾಲಿಟಿ ಜಾಸ್ತಿ, ಕ್ವಾಂಟಿಟಿ ಕಡಿಮೆ. ನಮ್ಮ ಹೈಬ್ರಿಡ್ ತಳಿನಲ್ಲಿ ಕ್ವಾಂಟಿಟಿ ಜಾಸ್ತಿ, ಕ್ವಾಲಿಟಿ ಕಡಿಮೆ. ಆಯ್ಕೆ ನಮ್ ತಕ್ಕ ಇರ್ತಕ್ಕಂಥದ್ದು. ನಮ್ಮ ಹಿರಿಯರು ಯಾಕೆ ಆರೋಗ್ಯವಾಗಿದ್ರು ಅಂತಂದ್ರೆ ಅವರು ಎಲ್ಲವನ್ನು ಕೂಡ ದೇಶೀಯ ತಳಿಗಳನ್ನ ಉಪಯೋಗಿಸ್ತಾ ಇದ್ರು. ದೇಶೀಯ ತಳಿನಲ್ಲಿ ಅತಿ ಹೆಚ್ಚು ನ್ಯೂಟ್ರಿಯೆಂಟ್ಸ್ ಇರ್ತದೆ. ಅದಕ್ಕೆ ಅದನ್ನ ಸೇವಿಸಿದಂತ ನಮ್ಗೆ ಎಲ್ಲಾ ತರದ ನ್ಯೂಟ್ರಿಯೆಂಟ್ಸ್ ದೊರೀತಾ ಇತ್ತು. ನಾವು ಆರೋಗ್ಯವಾಗಿರ್ತೇವೆ. ನಮ್ಮ ತಂದೆ ತಾಯಿಯರು, ನಮ್ಮ ತಾತಿರು ಆರೋಗ್ಯವಾಗಿದ್ರು. ಇವತ್ತು ನಾವು ಹೆಚ್ಚಿಗೆ ಬೆಳಿಬೇಕು ಅನ್ನೋ ದೃಷ್ಟಿನಲ್ಲಿ ಕೃಷಿನ ವಾಣಿಜ್ಯೀಕರಣ ಮಾಡಿ ಹೈಬ್ರಿಡ್ ತಳಿಗೆ ಬಂದು ಹೈಬ್ರಿಡ್ ನಲ್ಲಿ ನ್ಯೂಟ್ರಿಯೆಂಟ್ಸ್ ತುಂಬಾ ಕಡಿಮೆ ಇರ್ತವೆ. ಅದು ನಮ್ಮ ದೇಹಕ್ಕೆ ದೊರೀದೇ ಇರೋದ್ ಕಾರಣ ನಾವು ಅನೇಕ ರೋಗ ಆ ರುಜಿನಗಳಿಗೆ ನಾವು ತುತ್ತಾಯ್ತಾ ಇದ್ದೀವಿ. ಇದು ನಿಜವಾದ ಮಾತು.
ಸರಿ ಸರ್. ಸರ್, ಮುಂದಿನ ಪ್ರಶ್ನೆ ನಾನು ನಿಮ್ಮನ್ನು ಕೇಳಬೇಕು. ಈಗ ಈ ಕೃಷಿ ಅಂತ ಹೇಳಿದ್ರೇನೆ ಒಂದು ಮೂಗು ಮುರಿಯುವಂತಹ ಕಾಲಘಟ್ಟ ಅಂತ ಹೇಳ್ಬೋದು. ಹಿಂದೆ ಹೇಗಿತ್ತು ಹೇಳಿದ್ರೆ ಕೃಷಿಯಿಂದಾನೇ ಒಂದು ಮನೆ ನಡಿಬೇಕಿತ್ತು, ಮನೆಗೆ ಬೇಕಾದದ್ದನ್ನ ನಮ್ಮ ಗದ್ದೆಯಲ್ಲಿ ನಾವೇ ಬಿತ್ತಿಕೊಂಡು ಅಲ್ಲಿಂದ ಪಡ್ಕೊಳ್ತಾ ಇದ್ವಿ ಅನ್ನುವ ಕಾಲಘಟ್ಟ ಇತ್ತು. ಆದ್ರೆ ಈಗ ಹೇಗಾಗಿದೆ ಹೇಳಿದ್ರೆ ಕೃಷಿ ಜಮೀನಿನಲ್ಲಿ ಬದುಕನ್ನ ಕಟ್ಕೊಳ್ಳೋದು ಕಷ್ಟ, ಜೀವನವನ್ನ ನಡೆಸಬಹುದಷ್ಟೇ ಅಂತ ಹೇಳಿ ಅಂತ ಯುವಕರು ಕೃಷಿ ಜಮೀನನ್ನ ಬಿಟ್ಟು ನಗರೀಕರಣದತ್ತ ಹೋಗ್ತಾ ಇದ್ದಾರೆ.
ಹೌದು ಹೌದು.
ಹತ್ತು ಸಾವಿರದ ಸಂಬಳದ ಒಂದು ಕೆಲಸ ಆದ್ರೂ ಸರಿ ನಾನು ಬೆಂಗಳೂರಿನಲ್ಲಿ ಇರ್ಬೇಕು ಅನ್ನುವಂಥ ಮನೋಭಾವ ಹೆಚ್ಚಾಗ್ತಾ ಇದೆ. ಈ ಕೃಷಿ ಜಮೀನುಗಳು ಖಾಲಿ ಆಗ್ತಾ ಇರೋದ್ರ ಬಗ್ಗೆ, ಆ ಇಳುವರಿ ಅನ್ನುವಂಥದ್ದು ಫಸಲಿನ ಕಡೆಗೆ ಜನರಿಗಿರುವಂತಹ ಆಕರ್ಷಣೆ ಕಡಿಮೆ ಆಗಿರುವ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಇದು ಇವತ್ತಿನ ಪ್ರಸ್ತುತ ದಿನದಲ್ಲಿ ನಿಜವಾದಂತ ಮಾತು. ಇವತ್ತು ಕೃಷಿನಲ್ಲಿ ಶ್ರಮ ಜಾಸ್ತಿ, ಆದಾಯ ಕಡಿಮೆ. ನಮ್ಮ ಸ್ವಾತಂತ್ರ್ಯದಲ್ಲಿ ಕೃಷಿ ಮತ್ತು ನೌಕರರ ಸಹ ಬೆಲೆ ಒಂದೇ ಸಮ ಇತ್ತು. ಆದ್ರೆ ಆ ಕೃಷಿ ನೌಕರರ ಸಂಬಳ ಐದು ವರ್ಷಕ್ಕೊಮ್ಮೆ ಪರಿಷ್ಕರಣೆ ಆಯ್ತದೆ, ಅವಾಗ ಇಂತಿಷ್ಟು ಹೆಚ್ಚಾಯ್ತಾ ಹೋಯ್ತದೆ. ಆದ್ರೆ ನಮ್ಮ ಕೃಷಿ ಪದಾರ್ಥದ ಬೆಲೆ ಪರಿಷ್ಕರಣೆ ಆಗ್ಲಿಲ್ಲ. ಇದು ನಮ್ಮನ್ನಾಳುವ ಸರ್ಕಾರದ ಆ ಒಂದು ಹುನ್ನಾರ ಅಂತ ಹೇಳ್ಬೋದು, ಅಥವಾ ಅವರ ಅಲ್ಲಿರ್ತಕ್ಕಂಥ ತಳಮಟ್ಟದ ತಿಳುವಳಿಕೆ ಕೊರತೆ ಅಂತ ಹೇಳ್ಬೋದು. ಅದರಿಂದ ನಮ್ಮ ಪದಾರ್ಥಗಳು ಅದೇ ಬೆಲೆಯಲ್ಲಿ ಉಳ್ಕೊಬಿಟ್ಟು ಇವತ್ತು ನೌಕರರ ಬೆಲೆ ಸ್ವಾತಂತ್ರ್ಯದಿಂದ ಇವತ್ತು ಮುನ್ನೂರು ಪಟ್ಟು ಹೆಚ್ಚಾಗದೆ. ಎಷ್ಟು ಹೇಳಿ?
ಹೌದು ಹೌದು
ಮುನ್ನೂರು ಪಟ್ಟು. ಆದ್ರೆ ಕೃಷಿ ಪದಾರ್ಥದ ಬೆಲೆ ಅರವತ್ತು ಪಟ್ಟು ಹೆಚ್ಚಾಗದೆ. ಎಲ್ಲಿ ಆ ಕೃಷಿಗೆ ಇವತ್ತಿನ ಯುವಕರು ಬರೋದಕ್ಕೆ ಸಾಧ್ಯ ಆಯ್ತದೆ? ಇವತ್ತು ಆ ಎಲ್ಲಾ ನಿರುದ್ಯೋಗ ನಾವು ದೂರ ಮಾಡ್ಬೇಕು ಅಂತಂದ್ರೆ ಕೃಷಿಗೆ ಅತಿ ಹೆಚ್ಚು, ಕೃಷಿಯ ಬೆಳೆದಂತ ಪದಾರ್ಥಗಳಿಗೆ ಅತಿ ಹೆಚ್ಚು ಬೆಲೆ ತರದಾಗ ನಿರುದ್ಯೋಗ ದೂರ ಆಯ್ತಾ ಹೋಯ್ತದೆ. ಮತ್ತೆ ನಮ್ಮಲ್ಲಿ ಆ ಆಹಾರ ಜಾಸ್ತಿ ಬೆಳೀತಾ ಪ್ರಯತ್ನ ಆಗ್ತಾರೆ. ಯಾಕೆ ಅಂತಂದ್ರೆ ಇವತ್ತಿನ ದಿನದಲ್ಲಿ ನಾವು ಕೃಷಿಯನ್ನ ನೀವು ನಾವು ಭತ್ತವನ್ನ ಬೆಳೀತಾ ಇದೀವಲ್ಲ, ಈಗ ಭತ್ತದ ಬಗ್ಗೆ ಮಾತಾಡೋಣ, ಒಂದು ಉದಾಹರಣೆ ಕೊಡ್ತೀನಿ. ಇವತ್ತು ಈಗ ಅಕ್ಕಿ ತಿಂತಾ ಇದ್ರೆಲ್ಲ ಭತ್ತದ ಋಣದಲ್ಲೇ ತಿಂತಾ ಇರೋದು. ಯಾಕೆಂತಂದ್ರೆ ಭತ್ತಕ್ಕೆ ಒಂದು ಬೆಲೆ ಭತ್ತ ಬೆಳಿಬೇಕು ಅಂತಂದ್ರೆ ಇವತ್ತಿನ ಪ್ರಸ್ತುತ ದಿನದಲ್ಲಿ ನಲವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಆದ್ರೆ ಆ ಭತ್ತದ ಇಳುವರಿ ಎಷ್ಟು? ಎರಡು ಇಪ್ಪತ್ತು ಕ್ವಿಂಟಾಲು ಅವರೇಜ್ ಹಾಕಮ್ಮ. ಕೆಲವರು ಹದಿನೈದು ಬೆಳೀತಾರೆ, ಕೆಲವರು ಮೂವತ್ತು ಬೆಳೀತಾರೆ. ಅವರೇಜ್ ಬರ್ಮ ಇಪ್ಪತ್ತು ಕ್ವಿಂಟಾಲು. ಇಪ್ಪತ್ತು ಕ್ವಿಂಟಾಲು ಅಂತಂದ್ರೆ ಇವತ್ತು ಎರಡು ಸಾವಿರ ರೂಪಾಯಿ ಕ್ವಿಂಟಾಲ್ ಹೋಯ್ತಾ ಇದೆ. ಇಪ್ಪತ್ತು ಕ್ವಿಂಟಾಲ್ಗೆ ಎಷ್ಟಾಯ್ತು? ನಲವತ್ತು ಸಾವಿರ ಆಯ್ತು.
ನಲ್ವತ್ತು.
ಖರ್ಚಾಗಿರೋದು ಎಷ್ಟು? ನಲವತ್ತು ಸಾವಿರ. ಕೃಷಿ ಎಲ್ಲಿ ಉಳಿತದೆ?
ಹೌದು
ಈ ರೀತಿ ಸ್ಥಿತಿ ಉಂಟಾದ್ರಿಂದ ಕೃಷಿಲಿ ಇವತ್ತು ಬದುಕು ಕಟ್ಕೊಳ್ಳೋದು ಕಷ್ಟ ಅನ್ನೋ ಸ್ಥಿತಿ ನಿರ್ಮಾಣ ಆಗದೆ. ಮತ್ತೆ ಯುವಕರು ಕೃಷಿಲಿ ಲಾಭ ಇಲ್ಲ ಅಂತ ಹೇಳಿ ನಗರೀಕರಣಕ್ಕೆ ಹೋಗಿ ಅಲ್ಲಿ ಕೊಟ್ಟಷ್ಟು ಸಂಬಳಕ್ಕೆ ಜೀವನ ನಡೆಸಕ್ಕೆ ಪ್ರಯತ್ನ ಆಗ್ತಾ ಇದ್ದಾರೆ.
ಹೌದು ಸರ್, ಖಂಡಿತವಾಗಿಯೂ. ಆ ಮುಂದುವರೆದು ಸರ್, ಈಗ ಭತ್ತದ ತಳಿಗಳ ಬಗ್ಗೆ ನೀವು ಆಗಾಗ್ಲೇ ಮಾತಾಡ್ತಾ ಇದ್ರಿ. ಒಂದಷ್ಟು ತಳಿಗಳು ಇದ್ದಾವೆ, ಇಲ್ಲಿ ಇನ್ನೂರಕ್ಕೂ ಮಿಕ್ಕಿದ ತಳಿಗಳನ್ನ ನಾನು ಸಂಸ್ಕರಿಸುವ ಕೆಲಸವನ್ನ ಮಾಡ್ತಾ ಇದ್ದೇನೆ ಅಂತ. ಈಗ ಒಂದು ಭತ್ತ ಹೇಳಿದ್ರೆ ಆ ತಳಿಗಳನ್ನ ಉಳಿಸ್ಕೊಳ್ಳೋದು ಹೇಳಿದ್ರೆ ಅದನ್ನ ಬರೇ ಆ ತಳಿಯನ್ನ ತಗೊಂಡು ಬಂದು ಇಟ್ಕೊಂಡ್ರೆ ಸಾಲೋದಿಲ್ಲ, ಅದನ್ನ ಪ್ರತಿ ವರ್ಷ ನೀವು ಬಿತ್ತಬೇಕು, ಬೆಳೆ ತೆಗಿಬೇಕು, ಮತ್ತೆ ವಾಪಸ್ ಅದನ್ನ ಸಂಸ್ಕರಿಸುವಂತದ್ದು. ಈ ಒಂದು ಒಟ್ಟಾರೆಯಾಗಿ ಈ ಒಂದು ವಿಷಯಗಳು ಹೇಗಿರುತ್ತವೆ, ಇದನ್ನ ಯಾವ ರೀತಿಯಲ್ಲಿ ಮಾಡ್ತೀರಾ, ಮತ್ತೆ ಎಷ್ಟು ತಳಿಗಳಿದ್ದಾವೆ, ಯಾವ ಯಾವ ತಳಿಗಳನ್ನ ಮುಖ್ಯ ತಳಿ ಅಂತ ನೀವು ಗುರುತಿಸ್ತೀರಾ, ಈ ಒಂದು ಕಟ್ಟಡವನ್ನ ಕಟ್ಟಿ ಅದನ್ನ ಒಂದು ಸಂಶೋಧನಾ ರೀತಿಯಲ್ಲಿ ಅದನ್ನೊಂದು ಎಲ್ರಿಗೂ ಪರಿಚಯ ಮಾಡ್ಬೇಕು ಅನ್ನುವಂತ ಒಂದು ವಿಷಯ ಯಾಕೆ ಬಂತು ಅಂತ?
ಈ ಹಸಿರು ಕ್ರಾಂತಿ ಬರೋಕ್ ಮೊದಲೇ ನಮ್ಮ ದೇಶದಲ್ಲಿ ಸುಮಾರು ಡಾಕ್ಟರ್ ರಿಚಾರಿಯರ್ ಅಂತ ಒಬ್ಬ ವಿಜ್ಞಾನಿ ಇದ್ದಾರೆ. ಅವ್ರ ಪ್ರಕಾರ ನಮ್ಮ ದೇಶದಲ್ಲಿ ಎರಡೂವರೆ ಲಕ್ಷ ಭತ್ತದ ತಳಿಗಳು ಇತ್ತು ಅಂತ ಇವತ್ತು ದಾಖಲೆಯನ್ನ ಮಾಡಿದ್ದಾರೆ ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲಿ.
ಹ್ಮ್ ಹ್ಮ್
ಈ ಎರಡೂವರೆ ಲಕ್ಷ ತಳಿಗಳು ನ ಹಸಿರು ಕ್ರಾಂತಿ ಬಂದ್ಮೇಲೆ ಆಹಾರ ಜಾಸ್ತಿ ಮಾಡ್ಬೇಕು ಅನ್ನೋ ಹೆಸರಲ್ಲಿ ಅದೆಲ್ಲ ನಶಿಸೋಯ್ತಾ ಇದ್ದವು. ಆದ್ರೆ ನಮ್ಮ ಈ ದೇಸಿ ತಳಿಯ ಭತ್ತದಲ್ಲೇ ಮೂರು ತರದ ಭತ್ತಗಳನ್ನ ನಾವು ಕಾಣ್ಬೋದು. ಒಂದು ಸಾಮಾನ್ಯ ಊಟಕ್ಕೆ ಬಳಸ್ತಕ್ಕಂಥ ಹಲವಾರು ತಳಿಗಳಿದ್ದಾವೆ. ಇನ್ನೊಂದು ಆ ಸುಗಂಧ ತಳಿಗಳು ಅಂತ ಇದಾವೆ, ಪರ್ಫ್ಯೂಮ್ ರೈಸ್ ಅಂತ ಕರೀತಾರೆ, ಸುಗಂಧ ತಳಿ. ನಾವೇನೀಗ ಬಾಸುಮತಿ ಅಂತ ಕರಿತಾರೆ ಅಂತ ನೂರಾರು ತಳಿ ನಮ್ಮ ದೇಶದಲ್ಲಿ ಇವತ್ತು ಕೂಡ ಉಂಟು, ಕೆಲವರು ಬೆಳೀತಾ ಇದ್ದಾರೆ. ಔಷಧೀಯ ಭತ್ತಗಳು ಅಂತೇವೆ, ಮೆಡಿಸಿನಲ್ ರೈಸ್ ಅಂತೇಳಿ ಇವತ್ತು ಕೂಡ ಆ ನೂರಾರು ತರದ ಮೆಡಿಸಿನಲ್ ರೈಸ್ ಇವತ್ತಿದೆ. ಈ ರೀತಿ ಮೂರು ತರದ ಭತ್ತಗಳನ್ನ ನಮ್ಮ ದೇಶೀಯ ತಳಿಗಳನ್ನ ಬೆಳಿ ನೋಡ್ಬೋದು. ಹಂಗೆ ಈ ಮೂರು ತರದ ಭತ್ತಗಳು ನಾನು ಸಂಗ್ರಹದಲ್ಲಿ ನಾನು ಸಂಗ್ರಹ ಮಾಡಿದ್ದೀನಿ. ನಮ್ಮ ದೇಶೀಯ ತಳಿಗಳು ಈ ಆ ಸಾಮಾನ್ಯ ತಳಿಗಳು ಸುಮಾರು ಇಳುವರಿನ ಕೊಡ್ತವೆ. ಔಷಧೀಯ ತ ಆಮೇಲೆ ಸುಗಂಧ ತಳಿಗಳು ಅಂತ ಹೇಳಿದ್ನಲ್ಲ, ಆ ಸುಗಂಧ ತಳಿಗಳು ಸುಮಾರು ಇಳುವರಿ ಕಡಿಮೆ ಆಯ್ತದೆ. ಔಷಧೀಯ ತಳಿಗಳು ತೀರಾ ಕಡಿಮೆ, ಯಾಕೆಂತಂದ್ರೆ ಅದ್ರಲ್ಲಿ ಗುಣಗಳು ಜಾಸ್ತಿ ಇರ್ತವೆ, ಇಳುವರಿ ಕಡಿಮೆ ಇರ್ತದೆ.
ಹ್ಮ್
ಈ ರೀತಿ ಇರೋದ್ರಿಂದ ನಮ್ಮ ದೇಶೀಯ ತಳಿಗಳು ನಶಿಸೋದಕ್ಕೆ ಕಾರಣ ಆಯ್ತು. ಯಾಕೆ ನಮ್ಮ ದೇಶೀಯ ತಳಿ ನಾನು ಏನು ಈ ಸಾವಯವ ಕೃಷಿಗೆ ಬಂದು ಭತ್ತವನ್ನು ಆಯ್ಕೆ ಮಾಡ್ಕೊಂಡು ನಾನು ಬಳಿ ಕೆರೆದಾಗ ನಾನು ಯಾಕೆ ದೇಶೀಯ ತಳಿಗಳನ್ನ ಸಂಗ್ರಹ ಮಾಡಬಾರ್ದು ಅಂತೇಳಿ ಮನಸ್ಸಿಟ್ಟು ಆ ನಾನು ಒಂದು ಎನ್ ಜಿ ಒ ಜೊತೆ ಸಂಪರ್ಕ ಮಾಡಿದೆ. ಆ ಎನ್ ಜಿ ಒದವರು ಇಡೀ ದೇಶದ ತುಂಬಾ ಪ್ರವಾಸ ಕರ್ಕೊಂಡು ಹೋಯ್ತಾ ಇದ್ರು. ಆ ಪ್ರವಾಸ ಕರ್ಕೊಂಡು ಹೋಯ್ತಾ ಇದ್ದಾಗ ನನಗೆ ನನ್ನಂತ ದೇಶೀಯ ತಳಿ ಉಳಿಸ್ತಾ ಇರ್ತಕ್ಕಂಥ ಹಲವಾರು ರೈತರು ಪರಿಚಯ ಆಯ್ತು. ಆಗೇನ್ ಮಾಡಿದೆ, ನನ್ನಲ್ಲಿರ್ತಕ್ಕಂಥ ತಳಿಗಳನ್ನ ಅವರು ಕೊಟ್ಟು ಅವರಲ್ಲಿರ್ತಕ್ಕಂಥ ತಳಿಗಳನ್ನ ನಾನ್ ತಂದು ಸಂಗ್ರಹ ಮಾಡ್ತಾ ಬರ್ತಾ ಇದ್ದೀನಿ. ಇವತ್ತು ಆ ರೀತಿ ಮಾಡೋದ್ರಿಂದ ಇವತ್ತು ನಂದು ಇನ್ನೂರು ತರದ ಭತ್ತ ತಳಿಗಳನ್ನ ನಾವು ಇಲ್ಲಿ ನೋಡ್ಬೋದು. ಮತ್ತೆ ಈ ನಮ್ಮ ದೇಶೀಯ ತಳಿಗಳು ಇಳುವರಿ ಕಡಿಮೆ ಆದ್ರಿಂದ ರೈತರು ಇವತ್ತು ನೆಲದಲ್ಲಿ ಬೆಲೆನೂ ಕಡಿಮೆ, ಇಳುವರಿನೂ ಕಡಿಮೆ ಆದಾಗ ಅವ್ರಿಗೆ ಆರ್ಥಿಕವಾಗಿ ತೊಂದರೆ ಉಂಟೈತಿ ಅಂತೇಳಿ ಅವರು ಹೈಬ್ರಿಡ್ಗೆ ಮೊರೆ ಹೋಯ್ತಾ ಹೋದ್ರು. ಆದ್ರೆ ಅದ್ರಲ್ಲಿ ಆ ಪರೋಕ್ಷವಾಗಿ ನಮ್ಮಲ್ಲಿ ಆರೋಗ್ಯದ ದುಷ್ಪರಿಣಾಮ ಅವ್ರಿಗೆ ಅರಿವಿಲ್ಲ ರೈತರಿಗೆ. ರೈತರಿಗೆ ಏನ್ ಬೇಕು, ಬೇರೆಯವ್ರ ಜೊತೆ ನಾನು ಅವಾಗ್ಲೇ ಹೇಳ್ದಂಗೆ ಅರವತ್ತು ಪಟ್ಟು ಜಾಸ್ತಿ ಆಗದೆ ಅಂತ ಹೇಳಿದಾಗ ಇದರಲ್ಲಿ ನಾವು ಸರ್ಕಸ್ ಮಾಡ್ಬೇಕಲ್ಲ, ಜೀವನ ಕಟ್ಕೊಳ್ಬೇಕಲ್ಲ, ಅದಕ್ಕೋಸ್ಕರನೇ ಹೈಬ್ರಿಡ್ ತಳಿಗಳಿಗೆ ಅವರು ಮೊರೆ ಹೋದ್ರು.
ಹೌದು ಹೌದು.
ಆ ರೀತಿಯಾಗಿ ನಡೀತಾ ಬರ್ತಾ ಇದೆ. ನಾನು ಮುಂದಿನ ಪೀಳಿಗೆಗೆ ನಮ್ಮ ದೇಶದಲ್ಲಿ ಇಂತಿಂಥ ತಳಿಗಳಿದ್ದು ಅನ್ನೋ ಉದ್ದೇಶಕ್ಕೋಸ್ಕರನೇ ಈ ಈ ನಾವು ಈಗ ನಮ್ಮ ತಂದೆಯವರು ಈ ಮನೆಯನ್ನ ಕಟ್ಟಿದ್ದಾರೆ ಸುಮಾರು ತೊಂಬತ್ತೆರಡನೇ ಇಸ್ವಿನಲ್ಲಿ. ಇವತ್ತಿನ ದಿವಸ ಮಳೆ ಮತ್ತೆ ಗಾಳಿಗಳು ಬಿಸಿಲಿಂದ ಈ ಬಿಲ್ಡಿಂಗ್ ಹಾಳಾಯ್ತದೆ ಅಂತೇಳಿ ಈ ಬಿಲ್ಡಿಂಗ್ ರಕ್ಷಣೆಗೆ ನಾವು ಈ ರೀತಿ ಚಾವಣಿ ಹಾಕ್ದೋ. ಆ ಚಾವಣಿ ಹಾಕಿದಾಗ ನಮ್ಮಲ್ಲಿ ಇಲ್ಲಿ ಖಾಲಿ ಉಳ್ಕತ್ತಲ್ಲ, ಈ ಖಾಲಿಲಿ ನಾವು ಯಾಕೆ ನಾವು ಬೆಳೆದಂತ ತಳಿಗಳನ್ನ ಇಲ್ಲಿ ಸಂಗ್ರಹ ಮಾಡಬಾರ್ದು ಅಂತೇಳಿ ಒಂದು ಆಲೋಚನೆ ಮಾಡಿ ನಾವು ಬೆಳೆದ ಪ್ರತಿ ವರ್ಷ ಬೆಳೀತಾ ಇರ್ತಕ್ಕಂಥ ತಳಿಗಳನ್ನ ತಂದು ತಂದು ಇಲ್ಲಿ ಸಂಗ್ರಹ ಮಾಡ್ತಾ ಬಂದು. ಇಲ್ಲಿ ವಿಶೇಷ ಏನು ಅಂತಂದ್ರೆ ಆ ಎಲ್ಲಾ ಯೂನಿವರ್ಸಿಟಿಗಳಲ್ಲಿ ಸಾವಿರಾರು ನೂರಾರು ತಳಿಗಳನ್ನ ಸಂಗ್ರಹ ಮಾಡಿದ್ದಾರೆ. ಅವರು ಬರೀ ಕಾಳುಗಳು ಮಾತ್ರ ಇಟ್ಟಿದ್ದಾರೆ. ನಮ್ಮಲ್ಲಿ ವಿಶೇಷ ಏನು ಅಂತಂದ್ರೆ ಬೇರ್ ಸಮೇತ ಇಲ್ಲಿ ಇಟ್ಟಿದ್ದೀವಿ. ಬೇರ್ ಸಮೇತ ಇಟ್ಟಿರ್ತಕ್ಕಂಥದ್ದು ಒಂದು ವಿಶೇಷ. ಯಾಕೆ ಬೇರ್ ಸಮೇತ ಇಟ್ಟಿರ್ತಕ್ಕಂಥದ್ದು ಅಂತಂದ್ರೆ ರೈತರು ತುಂಬಾ ಜ್ಞಾನವಂತರು. ಹೆಂಗೆ ಅಂತಂದ್ರೆ ಆ ಆ ಬೆಳೆಯ ಎತ್ತರವನ್ನು ನೋಡಿ ಇಷ್ಟೇ ಹುಲ್ಲು ಬರ್ತದೆ ಅಂತ ಹೇಳ್ತಾರೆ ಅಂದಾಜು. ಮತ್ತೆ ಆ ಕಾಳಿನ ಗೊನೆಯನ್ನು ನೋಡಿ ಇಷ್ಟೇ ಇಳುವರಿ ಬರ್ತದೆ ಅಂತ ಅಂದಾಜು ಮಾಡ್ತಾರೆ. ಆ ಉದ್ದೇಶಕ್ಕೋಸ್ಕರ ತಾವು ಆಯ್ಕೆ ಮಾಡ್ಕೊಂಡು ಹುಲ್ಲು ಬೇಕಾದ್ರೆ ಹುಲ್ಲು ಮತ್ತೆ ಕಾಳು ಬೇಕಾದ್ರೆ ಕಾಳು ಆಯ್ಕೆ ಮಾಡ್ಕೊಂಡು ಬೆಳಿಲಿ ಮುಂದಿನ ಪೀಳಿಗೆಗೆ ಈ ಉಳ್ಕಲ್ಲಿ ಅನ್ನೋ ಉದ್ದೇಶಕ್ಕೋಸ್ಕರನೇ ಈ ರೀತಿ ಸಂಗ್ರಹ ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ.
ಆ, ನಿಮ್ಮ ಕೊನೆಯ ನೀವು ಹೇಳಿದಂತ ವಿಷಯದಲ್ಲಿ ಬಹಳ ದೊಡ್ಡ ಮಾಹಿತಿ ಇತ್ತು. ಬರೇ ಪ್ರಚಾರಕ್ಕೋಸ್ಕರ ಇದನ್ನ ಮಾಡಿರುವಂತದ್ದಲ್ಲ, ರೈತರಿಗಿದು ಅನುಕೂಲ ಆಗ್ಬೇಕು, ಆ ರೈತನಿಗೆ ಆಯ್ಕೆ ಅನ್ನೋದನ್ನ ಬಿಟ್ಟು ಆತನಿಗೆ ಏನ್ ಬೇಕೋ ಅದನ್ನ ಅವನು ಬೆಳ್ಕೊಳ್ಳಿ ಅನ್ನುವಂಥದ್ದು ತಮ್ಮ ಉದ್ದೇಶ ಅಂತ.
ಹೌದು.
ಸರ್, ನಾನು ನಿಮ್ಮಲ್ಲಿ ಇನ್ನೊಂದು ಪ್ರಶ್ನೆಯನ್ನು ಕೇಳಬೇಕು. ಆ ಕೃಷಿಕರು ಅಂತ ಹೇಳಿ ಬಂದಾಗ ಕೃಷಿ ಅನ್ನುವಂಥ ಒಂದು ರಂಗಕ್ಕೆ ಒಂದಷ್ಟು ಯುವಕರಿಗೆ ಬರುವಂತ ಉತ್ಸಾಹ ಇದೆ. ಆದ್ರೆ ಏನಾಗುತ್ತೆ, ಹೆಚ್ಚಿನ ಸಂದರ್ಭದಲ್ಲಿ ಇಲ್ಲ ಕೃಷಿಯಲ್ಲಿ ಲಾಭ ಇಲ್ಲ ಅಥವಾ ಕೃಷಿ ಅಷ್ಟು ಸುಸ್ಥಿರ ಅಲ್ಲ ಅಂತ ಹೇಳಿದಾಗ ಅವರು ಬಹುಶಃ ಹಿಂದೇಟು ಹಾಕುವಂತ ಸಂಭವಗಳು ಜಾಸ್ತಿ. ಹಾಗಿರುವಾಗ ಯುವಕರಿಗೆ ನಿಮ್ಮ ಸಂದೇಶ ಏನು?
ಈಗ ಅದರಲ್ಲಿ ಹೇಳ್ತಕ್ಕಂಥದ್ದು ಅಂತಂದ್ರೆ ಇವತ್ತು ಕೃಷಿಯಲ್ಲಿ ಲಾಭ ಕಡಿಮೆ, ಅದು ಒಪ್ಕೊಳ್ಳುವಂಥದ್ದು ಮಾತು ನಿಜ ಅದು. ಆದ್ರೆ ಈ ಕೃಷಿ ಬೆಳೆದಾಗ ಕೃಷಿಯಲ್ಲಿ ಮೂರು ತರದಲ್ಲಿ ನಾವು ಕೃಷಿ ಅಳವಡಿಸ್ಕೊಂಡ್ರೆ ನಾವು ಹೆಚ್ಚಿನ ಲಾಭವನ್ನ ಕಾಣ್ಬೋದು. ಒಂದು, ತಾನೇ ಈ ನೈಸರ್ಗಿಕ ಸಂಪನ್ಮೂಲನ ಕ್ರೋಢೀಕರಿಸಿ ಬೆಳೆಯುವಂಥದ್ದು, ಇದನ್ನ ಸಾವಯವ ಕೃಷಿ ಅಂತಾರೆ. ಆ ಸಾವಯವ ಕೃಷಿನಲ್ಲಿ ದೇಶೀಯ ತಳಿಗಳನ್ನ ಆಯ್ಕೆ ಮಾಡಿ ಬೆಳೆದಾಗ ರೋಗ ರುಜಿನಗಳು ಕಡಿಮೆ ಆಯ್ತವೆ. ಅದನ್ನ ನಾವು ನೇರ ನಾವು ಬೆಳೆದಂಥದ್ದನ್ನ ನೇರ ಮಾ ದಳ್ಳಾಳಿಗಳಿಗೆ ಮಾರಬಾರ್ದು, ತಾನೇ ಉತ್ಪತ್ತಿ ಮಾಡ್ಬೇಕು, ತಾನೇ ಮಾರಾಟ ಮಾಡ್ಬೇಕು. ಅವಾಗ ಮಾತ್ರ ಕೃಷಿಯಲ್ಲಿ ಲಾಭ ಉಂಟು. ಯಾಕೆಂತಂದ್ರೆ ಮೌಲ್ಯವರ್ಧನೆ, ಈ ಮೌಲ್ಯವರ್ಧನೆ ವ್ಯಾಲ್ಯೂ ಅಡಿಷನ್ ಮಾಡಿದಾಗ ನಮ್ಗೆ ಹೆಚ್ಚಿನ ಲಾಭ ಸಿಗ್ತಾ ಹೋಯ್ತದೆ. ಈಗ ಭತ್ತವನ್ನ ಕೊಟ್ರೆ ನಾವು ದಳ್ಳಾಳಿಗಳಿಗೆ ಇವತ್ತು ಕ್ವಿಂಟಲ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ. ಅದೇ ನಾವು ಆ ಭತ್ತವನ್ನ ಮಿಲ್ ಮಾಡಿಸಿ ಅಕ್ಕಿ ಮಾಡಿ ನಮ್ಮ ಸ್ನೇಹಿತರಿಗೆ ನಾವು ಕೊಡ್ತಾ ಹೋದ್ರೆ ಅದೇ ನಾವು ಅರವತ್ತು ರೂಪಾಯಿಗೆ ಭತ್ತವನ್ನ ಕೊಡ್ತೇವೆ. ಅಲ್ಲಿಗೆ ಎಷ್ಟಾಯ್ತು? ಅಲ್ಲಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಿದ್ದು ಒಂದ್ಗೆ ಒಂದ್ ಕ್ವಿಂಟಲ್ಗೆ ಐವತ್ತರಿಂದ ಅರವತ್ತು ಕೆಜಿ ಅಕ್ಕಿ ಬರ್ತದೆ. ಅದನ್ನ ನಾವು ಅರವತ್ತು ರೂಪಾಯಿಗೆ ನಾವು ಮಾರಿದಾಗ ನೋಡಿ, ಅದು ಎರಡು ಸಾವಿರ ರೂಪಾಯಿ ಇದ್ದದ್ದು ಭತ್ತ ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ನಮ್ಗೆ ಸಿಗ್ತಾ ಬಂತು. ಈ ರೀತಿ ಮೌಲ್ಯವರ್ಧನೆ ಮಾಡಿ ಬೆಳೆದಾಗ ಕೃಷಿಕರು ಬಂದು ಮಾಡೋಕ್ಕೆ ಅನುಕೂಲ ಆಯ್ತದೆ. ಇವತ್ತು ಪ್ರಸ್ತುತ ದಿನದಲ್ಲಿ ಇವತ್ತು ಕೃಷಿಯಲ್ಲಿ ಇವತ್ತಿನ ಆಧುನಿಕ ಕೃಷಿ ಅಂತ ಮಾಡ್ಕೊಂಡು ಅಲ್ಲಿ ಸಣ್ಣ ಸಣ್ಣ ಯಂತ್ರೋಪಕರಣ ಉಪಯೋಗಿಸ್ಕೊಂಡು ಮಾಡಿದ್ರೆ ತುಂಬಾ ಇದರಲ್ಲಿ ಲಾಭ ಉಂಟು. ಯುವಕರಿಗೂ ನಾನು ಹೇಳ್ತಾ ಇದ್ದೀನಿ, ಮುಂದೆ ಇನ್ನ ಹದಿನೈದು ಇಪ್ಪತ್ತು ದಿವಸದಲ್ಲಿ ನಾವು ತಿನ್ನೋ ಆಹಾರಕ್ಕೂ ಕೊರತೆ ಉಂಟಾಯ್ತದೆ. ಅವಾಗ ಕೃಷಿಯಲ್ಲಿ ಯಾರು ಇಳ್ತಾ ಉಳಿತಾ ಹೋಯ್ತಾರೆ ಅವ್ರಿಗೆ ಅತಿ ಹೆಚ್ಚಿನ ಬೆಲೆ ಬರ್ತದೆ. ಅದಕ್ಕೋಸ್ಕರನೇ ಈಗ ಹೇಳ್ತಕ್ಕಂಥ ಯುವಕರಿಗೆ ನಾನು ಕಿವಿ ಮಾತು ಹೇಳ್ತಕ್ಕಂಥದ್ದು, ಕೃಷಿಯನ್ನ ಯಾರು ಬಿಟ್ಟು ಹೋಗ್ಬೇಡಿ, ಕೃಷಿ ಕಲ್ತ್ಕೊಳ್ಳಿ. ಕೃಷಿಯಲ್ಲಿ ಅಗಾಧವಾದ ಜ್ಞಾನ ಇದೆ. ಮತ್ತೆ ಕೃಷಿಯಲ್ಲಿ ಈ ಏನು ಇವತ್ತಿನ ದಿನದಲ್ಲಿ ಈಗ ಏನಂತ ಕರೀತಾರೆ ಅದನ್ನ, ನಿರುದ್ಯೋಗ, ನಿರುದ್ಯೋಗನ ದೂರ ಮಾಡ್ತಕ್ಕಂಥ ಪ್ರವೃತ್ತಿ ಕೃಷಿಯಲ್ಲಿದೆ. ಅದಕ್ಕೋಸ್ಕರನೇ ನಾವು ಈ ನಿರುದ್ಯೋಗನ ದೂರ ಮಾಡ್ಬೇಕು, ಇವತ್ತಿನ ಸಮಾಜಕ್ಕೆ ಒಳ್ಳೆ ಆಹಾರವನ್ನು ಕೊಡಬೇಕು, ಮತ್ತೆ ಇವತ್ತಿನ ಸಮಾಜವನ್ನ ಮುನ್ನಡೆ ತಗೊಂಡು ಹೋಗ್ಬೇಕು ಅಂತ ಪ್ರತಿಯೊಬ್ಬರು ಯುವಕರು ಕೃಷಿಗೆ ಬರ್ಬೇಕು.
ಖಂಡಿತವಾಗಿಯೂ ಸರ್. ಸರ್, ಈ ಒಂದು ಸಂದರ್ಶನದ ಕೊನೆಯ ಪ್ರಶ್ನೆಯನ್ನ ಕೇಳ್ತಾ ಇದ್ದೇನೆ. ಭತ್ತದ ಬೋರೇಗೌಡರು ಅನ್ನುವಂಥ ಒಂದು ಪ್ರಖ್ಯಾತಿಯನ್ನ ಸಂಪಾದಿಸಿದವರು ತಾವು. ಹಲವು ಪ್ರಶಸ್ತಿಗಳಿಗಾಗಲೇ ತಮ್ಮನ್ನ ಅರಸಿ ಬಂದಿದೆ. ಹಲವು ವಿಶ್ವವಿದ್ಯಾನಿಲಯಗಳು, ಕೃಷಿ ವಿಶ್ವವಿದ್ಯಾನಿಲಯಗಳು ನಿಮ್ಮ ಜೊತೆ ಸದಾ ಸಂಪರ್ಕದಲ್ಲಿದ್ವೆ. ದೇಶ ವಿದೇಶಗಳಿಂದ ಭತ್ತದ ಬಗ್ಗೆ ತಿಳಿದುಕೊಳ್ಳೋದಕ್ಕಾಗಿ ಜನರು ಬರ್ತಾ ಇದ್ದಾರೆ. ಇಂತಹ ಸ್ಥಿತಿಯಲ್ಲಿ ಈ ಒಂದು ನಿಮ್ಮ ಒಂದು ಕೃಷಿ ಬದುಕು ಎಷ್ಟು ನೆಮ್ಮದಿಯನ್ನ ತಂದುಕೊಟ್ಟಿದೆ ಸರ್?
ನಾನು ಸುಮಾರು ಎಂಬತ್ತೊಂಬತ್ತರ ಕೃಷಿಗೆ ಬಂದೆ. ಅವತ್ತಿನ ದಿನ ಕೃಷಿ ಲಾಭದಾಯಕ ಇತ್ತು. ಆಮೇಲೆ ಎರಡ್ ಸಾವಿರದ ನಾಲ್ಕರಲ್ಲಿ ಸಾವಯವ ಕೃಷಿ ಬದಲಾವಣೆ ಅದೇ. ನಾವು ಎರಡ್ ಸಾವಿರದ ನಾಲ್ಕರಲ್ಲಿ ಸಾವಯವ ಕೃಷಿ ಬಂದಾಗ ಸಮಾಜ ಸಾವಯವ ಕೃ ಸಾವಯವ ಆಹಾರ ಮತ್ತೆ ಸಾವಯವ ಕೃಷಿ ಅಂತ ಪರಿಚಯನೇ ಇಲ್ಲ, ತೀರಾ ವಿರಳದಲ್ಲಿ ವಿರಳವಾಗಿದ್ರು. ಬೆರಳೆಣಿಕೆ ಅಷ್ಟು ಮಾತ್ರ ಅವ್ರಿಗೆ ಗೊತ್ತಿತ್ತು. ಅಂಥದ್ರಲ್ಲಿ ಪ್ರಚಾರ ಮಾಡ್ತಾ ಮಾಡ್ತಾ ನಾವು ಹಿಂಗೆ ಬಂದಾಗ ನಮ್ಗೆ ಈ ಸಾವಯವ ಕೃಷಿಯಲ್ಲಿ ಆರ್ಥಿಕ ತೊಂದರೆ ಉಂಟಾಯ್ತು. ಅದರಲ್ಲಿ ಆರ್ಥಿಕ ಆರ್ಥಿಕವಾಗಿ ಹಿನ್ನಡೆ ಉಂಟಾಯ್ತು. ಆಮೇಲೆ ಯಾವಾಗ ನಮ್ಗೆ ಈ ಇತ್ತೀಚೆಗೆ ಈ ಕೊರೋನಾ ಬಂತು, ಆವಾಗ ಎಲ್ಲರಲ್ಲೂ ಕೂಡ ನಗರ ಪ್ರದೇಶದಲ್ಲಿ ಹಳ್ಳಿ ಪ್ರದೇ ಹಳ್ಳಿಗಳಲ್ಲಿ ಈ ಆರೋಗ್ಯದ ಬಗ್ಗೆ ಒಲವು ತೋರ್ಕಿರಿದ್ರು. ಆವಾಗ ಈ ಸಾವಯವ ಕೃಷಿ ಏನ್ ಮಾಡ್ತಾ ಇದ್ರು ಅವಲ್ಲಿಂದ ಈಚೆಗೆ ನಮ್ಗೆ ಲಾಭ ಬಂತು. ಈ ರೀತಿ ನಾನು ಯಾವಾಗ ಮಾಡ್ತಾ ಬಂದೆ, ನಾನು ಭತ್ತಲ್ಲಿ ಏನಾರ ಸಾಧನೆ ಮಾಡ್ಬೇಕು ಅಂತೇಳಿ ಹೊರಟಾಗ ನಾನೇ ಯಾಕೆ ಭತ್ತವನ್ನ ಈ ವಿಜ್ಞಾನಿಗಳು ಕೋಟ್ಯಾಂತರ ರೂಪಾಯಿ ತಂದು ಪ್ರಾಜೆಕ್ಟ್ ಅಂತ ಮಾಡಿ ಭತ್ತವನ್ನೇ ಅಭಿವೃದ್ಧಿ ಪಡಿಸ್ತಾರೆ, ಆದ್ರೆ ನಮ್ಮ ನಾಟಿ ತಳಿಗಳಿಂದ ಭತ್ತವನ್ನ ಯಾಕೆ ಅಭಿವೃದ್ಧಿ ಪಡಿಸ್ಬಾರ್ದು ಅಂತೇಳಿ ನಾನೇ ಒಂದು ಭತ್ತವನ್ನ ಅಭಿವೃದ್ಧಿ ಪಡಿಸಿದ್ದೀನಿ. ಅದಕ್ಕೆ ತಂದೆ ತಾಯಿ ಹೆಸರಿಟ್ಟಿದ್ದೀನಿ. ಅದಕ್ಕೆ ಸಿದ್ಧ ಸಣ್ಣ ಅಂತೇಳಿ, ನಾ ತಂದೆ ಹೆಸರು ಸಿದ್ದೇಗೌಡ, ತಾಯಿ ಹೆಸರು ಸಣ್ಣಮ್ಮ, ಇವರ ಇಬ್ಬರು ಹೆಸರು ತೆಗೆದು ಸಿದ್ಧ ಸಣ್ಣ ಅಂತ ಹೆಸರಿಟ್ಟಿದ್ದೀನಿ. ಇದನ್ನ ಆ ಇದರಲ್ಲಿ ಏನು ವಿಶೇಷ ಅಂತಂದ್ರೆ, ಆ ಇದು ಮಳೆಗಾಲಕ್ಕೂ ಬರ್ತದೆ, ಬೇಸಿಗೆ ಕಾಲಕ್ಕೂ ಬರ್ತದೆ. ಮತ್ತೆ ಇವತ್ತೆಲ್ಲ ಎಲ್ಲ ಸಣ್ಣ ಕಾಳಿನ ತಳಿನ ಇಷ್ಟಪಡ್ತಾರೆ, ಅದು ಇದು ಸಣ್ಣ ಕಾಳಿನ ತಳಿಯಾಗಿರ್ತದೆ. ಮತ್ತೆ ಯಾವುದೇ ರೋಗ ರುಜಿನಗಳಿಗೆ ತುತ್ತಾಗಲ್ಲ, ಮತ್ತೆ ಹುಲ್ಲು ಜಾಸ್ತಿ ಬರ್ತದೆ, ಇಳುವರಿ ಜಾಸ್ತಿ ಬರ್ತದೆ. ಇದನ್ನೆಲ್ಲ ಮನಗಂಡ ಕೇಂದ್ರ ಸರ್ಕಾರ ಇದಕ್ಕೆ ಆ ಪ್ರಶಸ್ತಿನ ಕೊಟ್ಟಿದೆ, ನ್ಯಾಷನಲ್ ಅವಾರ್ಡ್ ಬಂದಿದೆ ಈ ಭತ್ತಕ್ಕೋಸ್ಕರನೇ. ಆ ಸಸ್ಯ ಸಂರಕ್ಷಣಾ ಪ್ರಶಸ್ತಿ ಅಂತೇಳಿ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಇವತ್ತಿನ ದಿನದಲ್ಲಿ ಆ.
ಎಲ್ಲಾ ಕಡೆ ಆ ಎಲ್ಲಾ ಬೆಂಗಳೂರು ಮತ್ತೆ ಮೈಸೂರು ನಗರದಲ್ಲಿ ಇವತ್ತು ರಾಜಮುಡಿ ಅಂತೇಳಿ ದೊಡ್ಡ ಬ್ರಾಂಡ್ ಆಗಿದೆ. ಅದ್ರ ಜೊತೆನಲ್ಲೇ ಇವತ್ತು ಸಿದ್ಧ ಸಣ್ಣ ಅಂತೇಳಿ ಗ್ರಾಹಕರು ಹೇಳಿ ತಿಂತಾ ಇರ್ತಕ್ಕಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗದೆ. ಇವತ್ತು ರಾ ದೇಶದ ಎಲ್ಲಾ ಕಡೆ ಇದನ್ನ ಬೆಳೀತಾ ಇದ್ದಾರೆ. ಇವತ್ತು ಆ ನಾಟಿ ತಳಿಗಳು ಅಂತಂದ್ರೆ ಇಳುವರಿ ಕಡಿಮೆ ಅಂತದೆ. ಈ ಹೈಬ್ರಿಡ್ ತಳಿಗೆ ಸೆಡ್ ಹೊಡೆದು ಇದು ಇಳುವರಿನ ಕೊಡ್ತಾ ಇದೆ. ಇವತ್ತು ಆಂಧ್ರ ಪ್ರದೇಶದಲ್ಲಿ ನಂಬರ್ ಒನ್ ಸ್ಥಾನದಲ್ಲಿ ಈ ಸಿದ್ಧ ಸಣ್ಣ ಭತ್ತ ಆ ಬೆಳೀತಾ ಇದ್ದಾರೆ. ಮತ್ತೆ ಅತಿ ಹೆಚ್ಚು ರೈತರು ಕೂಡ ಬೆಳೀತಾ ಇದ್ದಾರೆ, ಅತಿ ಹೆಚ್ಚು ಇಳುವರಿನೂ ಕೂಡ ಬೆಳೀತಾ ಇದೆ. ನಮ್ಮಲ್ಲೂ ಕೂಡ, ನಮ್ಮ ಕರ್ನಾಟಕದಲ್ಲೂ ಕೂಡ ಎಲ್ಲಾ ಭತ್ತ ಬೆಳೆಯುವಂತ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಇದನ್ನ ಬೆಳೆದು ರೈತರು ತಿಂತಾ ಇದ್ದಾರೆ. ಇದರಲ್ಲಿ ವಿಶೇಷ ಏನು ಅಂತಂದ್ರೆ, ಇವತ್ತಿನ ಭತ್ತವನ್ನ ಬೆಳೆದು ಆ ತಕ್ಷಣ ಒಕ್ಕಣೆ ಮಾಡಿ ಅದನ್ನ ಮಿಲ್ ಮಾಡಿಸಿ ಅಕ್ಕಿ ಮಾಡಿ ಅದನ್ನ ಅನ್ನ ಮಾಡಿದಾಗ ಎಲ್ಲ ಮುದ್ದು ಮುದ್ದೆ ಆಗುತ್ತೆ, ಗಂಜಿ ಇದು ಮುದ್ದು ಮುದ್ದೆ ಆಗುತ್ತೆ. ಈ ಸಿದ್ಧ ಸಣ್ಣ ಭತ್ತ ಏನು ಅಂತಂದ್ರೆ ಹೊಸದಾಗಿ ಬೆಳೆದು ಆವಾಗಲೇ ಮಿಲ್ ಮಾಡಿಸಿ ನಾವು ಅದನ್ನ ಅನ್ನ ಮಾಡಿದ್ರೆ ಬಿಡಿ ಬಿಡಿಯಾಗಿರ್ತದೆ, ಉದುದ್ರಾಗಿರ್ತದೆ. ಅದಕ್ಕೋಸ್ಕರ ಎಲ್ಲ ಇಷ್ಟಪಟ್ಟು ಇದನ್ನ ತಿಂತಾ ಇದ್ದಾರೆ. ಎಲ್ಲ ಆಹಾರಕ್ಕೂ ಇದು ಹೊಂದ್ಕೊಂಡು ಇರ್ತದೆ. ಮತ್ತೆ ನಾವು ಇದರಲ್ಲಿ ಆ ಭತ್ತ ಮತ್ತೆ ಬೀಜಕ್ಕೋಸ್ಕರ ನಾನು ಪ್ರತಿ ವರ್ಷ ಎಂಟರಿಂದ ಹತ್ತು ವಿಧದ ಭತ್ತಗಳನ್ನ ಬೆಳಿತೀನಿ. ದೇಶೀಯ ತಳಿಗಳನ್ನ ಎಂಟರಿಂದ ಹತ್ತು ವಿಧದ ಭತ್ತಗಳನ್ನ ಬೆಳಿತೀನಿ ಆ ಬೀಜಕ್ಕೋಸ್ಕರನೇ. ಅದಕ್ಕೋಸ್ಕರ ನಾನು ಈ ಬೀಜ ಬೆಳೆದು ಬೇರೆಯವ್ರು ಕೊಡೋದ್ರಿಂದ ನನ್ನ ಭತ್ತದ ಬೋರೇಗೌಡ ಅಂತ ಕರೀತಾರೆ. ನಮ್ಮ ಆ ಊರ್ನಲ್ಲಿ ಪ್ರತಿ ಮನೆಯಲ್ಲೂ ಒಬ್ಬೊಬ್ರು ಬೋರೇಗೌಡರು ಇದ್ದಾರೆ. ಯಾಕೆಂತಂದ್ರೆ ನಾವು ಭೈರವೇಶ್ವರ ಕುಲದವರು, ಅದಕ್ಕೆ ಎಲ್ಲರೂ ಆ ಹೆಸರನ್ನ ಇಟ್ಕೊಂಡು ಪ್ರತಿಯೊಬ್ಬರ ಮನೇಲೂ ಬೋರೇಗೌಡ ಬೋರೇಗೌಡ ಅಂತಿದ್ದಾರೆ. ಅದ್ರಲ್ಲಿ ನಮ್ಮನ್ನ ಹೆಂಗ್ ಗುರ್ತಿಸ್ತಾರೆ ಅಂದ್ರೆ ಭತ್ತದ ಬೋರೇಗೌಡ ಅಂತ ಕರೀತಾರೆ. ಯಾಕೆಂದ್ರೆ ಬೀಜಕ್ಕೋಸ್ಕರ ನಾನು ಭತ್ತವನ್ನ ಬೆಳಿತೀನಿ, ಅದಕ್ಕೋಸ್ಕರ ಭತ್ತದ ಬೋರೇಗೌಡ ಅಂತ ಕರೀತಾರೆ. ಅದ್ರಲ್ಲಿ ನಾನು ಅತಿ ಹೆಚ್ಚು ಆ ಬೀಜವನ್ನ ನನ್ನ ಹತ್ರ ಮಾರಾಟ ಆಯ್ತಾ ಇರ್ತಕ್ಕಂಥದ್ದು ಸಿದ್ಧ ಸಣ್ಣ ಅಂತಕ್ಕಂಥ ಒಂದು ವೆರೈಟಿ ತುಂಬಾ ಅತಿ ಹೆಚ್ಚು ರೈತರು ತಕ್ಕಂತೆ ಬೆಳೀತಾ ಇದ್ದಾರೆ. ಮತ್ತೆ ಇದು ಅಕ್ಕಿ ಕೂಡ ನಾನು ಮಾರಾಟ ಮಾಡ್ತಾ ಇದ್ದೀನಿ ಸಾವಯವದಲ್ಲಿ, ಯಾವುದೇ ಪಾಲಿಶ್ ಇಲ್ದೇನೆ ಆ ವಿತೌಟ್ ಪಾಲಿಶ್ನಲ್ಲಿ ಆ ಕಂದು ಬಣ್ಣದ ಅಕ್ಕಿನ ನಾನು ಮಾರಾಟ ಮಾಡಿ ಬೆಂಗಳೂರು ಮೈಸೂರಿನಲ್ಲಿ ತುಂಬಾ ಇಷ್ಟಪಟ್ಟು ತೆಗಿತಾ ಇದ್ದಾರೆ, ತಗೊಂಡು ತಿಂತಾ ಇದ್ದಾರೆ, ಖುಷಿ ಪಟ್ಟು ತಿಂತಾ ಇದ್ದಾರೆ. ಅವರು ಹೇಳ್ತಾ ಇರ್ತಕ್ಕಂಥ ಮತ್ತೆ ಆಯುರ್ವೇದ ಡಾಕ್ಟರ್ ಕೂಡ ಇವತ್ತು ಕೆಲವರು ಆ ತಿನ್ನೋರ್ಗೆ ಕೊಟ್ಟು ಇವತ್ತು ಶುಗರ್ ಮತ್ತೆ ಬಿ ಪಿ ನಿಯಂತ್ರಣದಲ್ಲಿದ್ರೆ ಇರ್ತದೆ ಅಂತೇಳಿ ಈ ಅಕ್ಕಿನ ಕೊಟ್ಟು ತಿನ್ನಿಸ್ತಾ ಇದ್ದಾರೆ. ಅದು ಕೂಡ ರಿಸಲ್ಟು ಇವತ್ತು ನೂರಕ್ಕೆ ನೂರು ಭಾಗ ಬಂದಿದೆ. ಬಿ ಪಿ ಶುಗರ್ ಇರ್ತಕ್ಕಂಥವ್ರು ಮಾತ್ರೆ ನಿಲ್ಲಿಸ್ತಕ್ಕಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗದೆ ಈ ಅಕ್ಕಿನ ತಿಂದು. ಅಂತ ಔಷಧಿ ಗುಣ ಇರ್ತಕ್ಕಂಥ ಅಕ್ಕಿ ಇವತ್ತು ನಮ್ಮಲ್ಲಿ ಸಿಗ್ತಾ ಇದೆ. ನಾನು ಸುಮಾರು ಇವತ್ತೆಲ್ಲ ಮನೆಗೆ ಹೋಗುವಂತ ವ್ಯವಸ್ಥೆ ಇದೆ ಅಕ್ಕಿ. ಹೆಂಗೆ ಅಂತಂದ್ರೆ ಅವರು ನಮ್ಗೆ ಫೋನ್ ಪೇ ಮಾಡ್ತಾರೆ, ನಾವು ಕೊರಿಯರ್ ಮುಖಾಂತರ ಮನೆಗೆ ಅಕ್ಕಿ ಕಳಿಸ್ತೇವೆ. ಈ ರೀತಿ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಇದು ನಮ್ಮಲ್ಲಿ ತುಂಬಾ ಆ ತಿಂಗಳಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಕ್ವಿಂಟಲು ಒಯ್ತಾ ಇರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗದೆ. ಅದರಿಂದ ನಾನು ಎರಡ್ ಸಾವಿರದ ನಾಲ್ಕಲ್ಲಿ ಆರ್ಥಿಕವಾಗಿ ಹಿನ್ನಡೆ ಹೊಂದಿದೆ. ಇವತ್ತು ಈ ಅಕ್ಕಿಯ ಅಕ್ಕಿಯ ಮಾರಾಟದಿಂದ ನಾನು ಅದೇ ಮೌಲ್ಯವರ್ಧನೆ ಅಂತ ಹೇಳಿದ್ನಲ್ಲ, ಆ ಮೌಲ್ಯವರ್ಧನೆ ಮಾಡಿ ಅಕ್ಕಿ ಮಾರಾಟದಿಂದ ಇವತ್ತು ನಾವು ನೆಮ್ಮದಿಯ ಜೀವನ ನಡೆಸ್ತಾ ಇದ್ದೀವಿ.
ಖಂಡಿತವಾಗಿಯೂ ಸರ್, ಇಷ್ಟು ಹೊತ್ತು ತಮ್ಮ ಕೃಷಿ ಬದುಕಿನ ಸವಿಸ್ತಾರವಾದ ಮಾಹಿತಿಯನ್ನು ನಮಗೆ ಒದಗಿಸಿಕೊಟ್ಟಿದ್ದೀರಾ. ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ನಮಸ್ಕಾರ.
ವೀಕ್ಷಕರೇ, ಇಷ್ಟು ಹೊತ್ತು ಭತ್ತದ ಬೋರೇಗೌಡ ಅವರ ಸಾಧಕ ಬದುಕಿನ ಬಗ್ಗೆ ತಿಳಿದುಕೊಂಡಿದ್ದೇವೆ. ಇಂತಹ ಇನ್ನೊಬ್ಬ ಸಾಧಕರ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ. Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಸುದ್ದಿ ಸೌರಭ ಸಂಚಿಕೆಯಲ್ಲಿ ಈ ದಿನದ ಸುದ್ದಿಗಳ ಮೇಲೆ ಬೆಳಕು ಚೆಲ್ಲೋಣ. ಸ್ವಚ್ಛ ಶ್ರದ್ಧಾ ಕೇಂದ್ರ ಕಾರ್ಯಕ್ರಮದ ಹಿನ್ನೆಲೆಯಲ್ಲಿ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಶ್ರದ್ಧಾ ಕೇಂದ್ರದ ಸ್ವಚ್ಛತಾ ಕಾರ್ಯಾಗಾರ ನೆರವೇರಿತು. ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ಸ್ವಚ್ಛ ಶ್ರದ್ಧಾ ಕೇಂದ್ರ ಕಾರ್ಯಕ್ರಮದನ್ವಯ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ ದೇವಸ್ಥಾನವನ್ನ ಯೋಜನೆಯ ಕೇಂದ್ರ ಕಚೇರಿಯ ಸಿಬ್ಬಂದಿಗಳು, ದೇವಾಳ ಸಿಬ್ಬಂದಿಗಳು ಹಾಗೂ ಊರ ನಾಗರಿಕರ ಪಾಲ್ಗೊಳ್ಳುವಿಕೆಯಲ್ಲಿ ಸ್ವಚ್ಛಗೊಳಿಸಲಾಯಿತು. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆಯ ವಿಶೇಷ ಮಧ್ಯವರ್ಜನ ಶಿಬಿರವು ಜನವರಿ ಹತ್ತೊಂಬತ್ತರಿಂದ ಆರಂಭಗೊಳ್ಳಲಿದೆ. ಶ್ರೀ ಕ್ಷೇತ್ರ dharmathala ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಮೂಲಕ ಗೌಪ್ಯವಾಗಿ ಪಾನಮುಕ್ತರಾಗಲು ಬಯಸುವವರಿಗೆ shree dharmasthala ಮಂಜುನಾಥೇಶ್ವರ ವ್ಯಸನ ಮುಕ್ತಿ ಮತ್ತು ಸಂಶೋಧನಾ ಕೇಂದ್ರದಲ್ಲಿ ವಿಶೇಷ ಮದ್ಯವರ್ಜನ ಶಿಬಿರವನ್ನ ಆಯೋಜಿಸಲಾಗಿದೆ. ಈವರೆಗೆ ಒಟ್ಟು ಇನ್ನೂರ ಅರವತ್ತೆರಡು ವಿಶೇಷ ಮದ್ಯವರ್ಜನ ಶಿಬಿರಗಳು ಆಯೋಜನೆ ಕಂಡಿದ್ದು, ಮುಂದಿನ ವಿಶೇಷ ಶಿಬಿರವು ಜನವರಿ ಹತ್ತೊಂಬತ್ತರಂದು ಆರಂಭಗೊಳ್ಳಲಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಮುದ್ರಾ ಹಾಗೂ ಸಿಡ್ಬಿ ಸಂಸ್ಥೆಯ ಹಿರಿಯ ಅಧಿಕಾರಿ ವರ್ಗದವರು ಭೇಟಿ ನೀಡಿದರು. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಭೇಟಿ ನೀಡಿದ ಮುದ್ರಾ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಮತ್ತು ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದ ಶ್ರೀಯುತ ವೈ ವೇಣುಗೋಪಾಲ್ ರಾವ್ ಅವರು ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನ ಭೇಟಿ ಮಾಡಿದರು. ಸಿಡ್ಬಿ ಸಂಸ್ಥೆಯ ಮುಖ್ಯ ಪ್ರಧಾನ ವ್ಯವಸ್ಥಾಪಕರೂ ಆಗಿರುವ ಇವರು ಮುದ್ರಾ ಹಾಗೂ ಸಿಡ್ಬಿ ಪ್ರಯಾಸ್ ಯೋಜನೆಯ ಕುರಿತಾಗಿ ಪೂಜ್ಯರೊಡನೆ ಚರ್ಚೆಯನ್ನು ನಡೆಸಿದರು. ವೀಕ್ಷಕರೇ, ಮುಂದಿನ ಸುದ್ದಿ ಸೌರಭ ಸಂಚಿಕೆಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ನಮಸ್ಕಾರ.